ಎಂತಹ ಕೆಟ್ಟ ಕಣ್ಣು ದೃಷ್ಟಿ, ಜನರ ದೃಷ್ಟಿ ಇಂದ ಜೀವನ ಬರ್ತಾ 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 ಹಾಳಾಗ್ತಾ ಇದೆ. ತಲೆನೇ ಕೆಡಿಸ್ಕೋಬೇಡಿ. ಈ ಒಂದು ಕಣ್ಣು ದೃಷ್ಟಿನ ನಿವಾರಣೆ ಮಾಡೋದಕ್ಕೆ ಈ ಸರಳವಾದಂತಹ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಅವತ್ತಿಂದ ನೋಡಿ ನಿಮಗೆ ಲಕ್ ಸ್ಟಾರ್ಟ್ ಆಗ್ತಾ ಬರುತ್ತೆ. ನಿಮ್ಮ ಒಂದು ಇತರೆ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ಸಂಧಿವಾತ ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವ ಚದ್ವಿಶ್ವತಿ ಚಭಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ ಸಂಧಿವಾತ ಗೊತ್ತಾಯ್ತಲ್ಲ. ಈ ಸಂಧಿವಾತ ಅಂತಂದರೆ ಈ ಮೂಳೆಯಲ್ಲಿ ಈ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಹಿಂಗೆ ಜಾಯಿಂಟ್ಸ್, ಇಲ್ಲಿ ಇದು ಜಾಯಿಂಟು, ಇದು ಜಾಯಿಂಟು, ಇದು ಜಾಯಿಂಟು, ಮತ್ತು ಮಂಡೀಲಿ, ಪಾದಲ್ಲಿ ಈ ಜಾಯಿಂಟ್ಸ್ ಪೈನ್ ಬರುತ್ತೆ ಗೊತ್ತಲ್ಲ. ಈ ಜಾಯಿಂಟ್ಸ್ ಪೈನು ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ವಾಯುಮುದ್ರೆ ಮಾಡಬೇಕು. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಅದಲ್ಲ. ಈ ವಾಯುಮುದ್ರೆ ಅದಲ್ಲ, ಇದನ್ನು 20 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ನಿಮಗೆ ವಾಯು ಅಂದರೆ ಸಂಧಿವಾತ ಜಾಯಿಂಟ್ಸ್ ಪೇನು ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಸಾಧು ಸಂತರು ಏನು ಮಾಡ್ತಾರೆ ಅಂತಂದರೆ ತುಂಬ ಧ್ಯಾನ ಮಾಡಿ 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 ಅಥವಾ ಕಲ್ಪನಾ ಶಕ್ತಿ, ಧ್ಯಾನ ಅಂತಂದರೆ ಕಲ್ಪನೆ, ಭಗವಂತ ಸಿಗ್ತಾನೆ, ಭಗವಂತ ಕಾಣಿಸ್ತಾನೆ, ಭಗವಂತ ಕಾಣಿಸ್ತಾನೆ, ಅದು ಕೂಡ ಇಮ್ಯಾಜಿನೇಷನ್ನೇ ಗೊತ್ತಲ್ಲ. ಈ ಧ್ಯಾನ ಮಾಡ್ತಾ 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 ಏನಾಗುತ್ತೆ, ಶಕ್ತಿ ಉಂಟಾಗುತ್ತೆ. ಎಷ್ಟೊಂದು ಅವ್ರು ಧ್ಯಾನ ಮಾಡೋದಂದರೆ ಹುಚ್ಚು ಅವ್ರಿಗೆ ಗೊತ್ತಲ್ಲ. ಮಾಡ್ತಾ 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 ಧ್ಯಾನ ಮಾಡ್ತಾ ಮಾಡ್ತಾ ಒಳ್ಳೆ ಪವರ್ ಬರುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ. ಮತ್ತೆ ಮಾಡಬೇಕು ಅನಿಸುತ್ತೆ, ಎನರ್ಜಿ ಬರುತ್ತೆ. ಇವಾಗ ಒಬ್ಬ ದುಡ್ಡು ಒಬ್ಬ ಮನುಷ್ಯನಿಗೆ 1-2 ಕೋಟಿ ಸಾಕು, ಆದರೂ ಹುಚ್ಚು ಮಾಡಬೇಕು ಅಂತ ಮನುಷ್ಯನಿಗೆ. ಇಲ್ಲ ಇನ್ನೂ ದುಡ್ಡು ಸಂಪಾದನೆ 100 ಕೋಟಿ ಬರುತ್ತೆ, ಇಲ್ಲ ಇನ್ನೂ ಮಾಡಬೇಕು ಸಾಕು ಅಂತ ಸ್ಯಾಟಿಸ್ಫಿಕೇಷನ್ ಆಗಲ್ಲ. ಯಾಕಂದರೆ ನಂಬರ್ 1 ಸ್ಥಾನದಲ್ಲಿರಬೇಕಲ್ಲ ಅವನು. ಆವಾಗ ಅವನ ಹೆಸರು ಮಾಡಿದ, ದುಡ್ಡು ಬಂತು, ಮತ್ತೆ ಅದನ್ನೇ ಹೆಸರಲ್ಲಿರಬೇಕಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ನೀವು ಸಾಧು ಸಂತರುಗಳು ಅದೇ ಇಚ್ಛಾಶಕ್ತಿ ಇರಬೇಕು. ಮತ್ತು ಈ ಶಕ್ತಿ ಬಂತು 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 ಬಂತಂದಾಗ ಅವ್ರೇನು ಮಾಡ್ಬಿಡ್ತದೆ, ವಿಗ್ರಹದ ಮೇಲೆ ಸುರಿತಾಯಿದ್ರು.
ಇವಾಗ ಎಕ್ಸಾಂಪಲ್, ಯಾವುದೋ ಒಂದು ಧ್ಯಾನ ಮಾಡಿ ತಪಸ್ಸು ಮಾಡಿ ಯಾವುದೋ ಒಂದು ಸಿದ್ಧಿನ ಪಡ್ಕೊಂಡ್ರು. ಆ ಸಿದ್ಧಿನ ಎಲ್ಲಿ ಇಡ್ತಾಯಿದ್ರು ಅವರು? ಅದೇನು ಸಿದ್ಧಿ ಅದಕ್ಕೆ ಕಾಣಿಸಲ್ಲ, that is A vibration, ಅದೊಂದು ಶಕ್ತಿ. ಲಾಕರ್ ಲಾಕ್ ಇಡೋಕ್ಕಾಗತ್ತಾ, ಬಚ್ಚಿಡೋಕ್ಕಾಗತ್ತಾ, ನೆಲದ ಅದಿಲ್ಲ. ಒಂದು ವಿಗ್ರಹವನ್ನು ತೆಗೆದುಕೊಂಡು ಅದರ ಮೇಲೆ ಸುರಿತಾಯಿದ್ರು, ಅವರದೇ ಒಂದು ಶಕ್ತಿನ ಉಪಯೋಗಿಸ್ಕೊಂಡು ಆ ಎನರ್ಜಿನ ಅಲ್ಲಿ ಸ್ಟೋರ್ ಮಾಡ್ತಾಯಿದ್ರು, ಅದು ವಿಗ್ರಹ ಆಗ್ತಾಯಿತ್ತು. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಕೆಲವೊಂದಾರು ಸರಿ ಅದೇನಾಯಿತು ಅಂತಂದರೆ, ಈ ಸುರಿತಾ ಇದ್ರಲ್ಲ ಅದೊಂದು, ಆಮೇಲೆ ಮತ್ತೆ ಧ್ಯಾನ ಮಾಡೋ ಮತ್ತೆ ಸುರಿ, ತುಂಬ ಪವರ್ಫುಲ್ ಆಗೋದು. ಅದೇ ಇವಾಗ ಅದು ಇಷ್ಟೊಂದು ಲಿಂಗದ ಮೇಲೆ ಸುರಿಯೋದು. ಆಮೇಲೆ ತಪಸ್ಸೆಲ್ಲ ಆದಮೇಲೆ ಮತ್ತು ಇವಾಗ ನೀವು ಒಂದು ಸಂಪಾದನೆ ಮಾಡಿ ಬ್ಯಾಂಕಲ್ಲಿ ಇಟ್ಟಿರಿ, ಮತ್ತೆ ಅದನ್ನು ತೊಗೋತೀರೋ ಅಥವಾ ಅಲ್ಲೇ ಇಟ್ಬಿಡ್ತೀರಾ ಪರ್ಮನೆಂಟಾಗಿ? ತೊಗೋತೀರಲ್ವ. ಆವಾಗ ಇವ್ರು ಏನು ಮಾಡಿ ಬರೀ ಕೇವಲ ಪೂಜೆಯನ್ನು ಮಾಡಿ ಅದನ್ನು ಎನರ್ಜಿನ ಡ್ರಾ ಮಾಡೋರು, ಆ ವೈಬ್ರೇಷನ್ಸ್ನ ತೊಗೊಳ್ಳೋರು. ಮತ್ತು ಏನು ಬೇಕು ಅವ್ರ ಸಾಧನೆಗೆ ಅದನ್ನು ಇಟ್ಕೊಳ್ಳೋ, ಯಾರ್ಯಾರಿಗೆ ಒಳ್ಳೇದು ಮಾಡಬೇಕು, ಆಶೀರ್ವಾದ ಮಾಡಬೇಕು ಮಾಡೋರು. ಅದು ಬರ್ತಾ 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 ಏನಾಯಿತು, ಈ ಪುರೋಹಿತರುಗಳು ಏನು ಮಾಡ್ತಾರೆ, ಈ ಮಂತ್ರಗಳನ್ನು ಹೇಳ್ತಾ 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 ಶಕ್ತಿ ತುಂಬೋರು. ಆ ಶಕ್ತಿ ತುಂಬಿದಾಗ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಆ ಶಕ್ತಿಯನ್ನು ಮಂಗಳಾರತಿಯ ಮೂಲಕ, ಹೂವಿನ ಮೂಲಕ, ದೇವರದ ವಿಗ್ರಹದ ಮೇಲಿರುವಂಥ ಹೂವನ್ನು ತೆಗೆದು ಕೊಟ್ಟು ಅದನ್ನು ನಾವು ತಗೊಳ್ಳುವಂಥದ್ದು, ತೀರ್ಥವನ್ನು ದೇವರ ಒಂದು ಅಭಿಷೇಕ ಮಾಡಿರುವಂಥ ತೀರ್ಥವನ್ನು ಅದು ಎನರ್ಜಿ ಡ್ರಾ ಆಗಿರುತ್ತೆ, ಎನರ್ಜಿ ಎಲ್ಲ ಸ್ಟೋರ್ ಆಗಿರುತ್ತೆ, ಅದನ್ನು ಸೇವನೆ ಮಾಡುವಂಥದ್ದು, ಹೂವನ್ನು ಕೊಡುವಂಥದ್ದು, ಮತ್ತು ದರ್ಶನವನ್ನು ಮಾಡೋದು, ಮಂಗಳಾರತಿಯನ್ನು ಮಾಡಿ ಅಲ್ಲಿರುವಂಥ ಒಂದು ಶಕ್ತಿಯನ್ನು ಪಂಚಭೂತಗಳ ಮೂಲಕ ಆ ಶಕ್ತಿನ ಜನಗಳಿಗೆ ತಲುಪಿಸ್ತಾರೆ. ಆವಾಗ ಆ ಶಕ್ತಿ ಒಂದು ಒಳ್ಳೆಯದಾಗುತ್ತೆ, ಗೊತ್ತಲ್ಲ.
ಭಾಳಷ್ಟು ಜನ ಕುಂಕುಮ ಏನಕ್ಕೆ ಇಟ್ಕೋತಾರೆ? ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುಂಕುಮ ಹಿಂಗೆ ಹಚ್ಕೋ, ಇನ್ನೂ ಸ್ವಲ್ಪ ಮಿಕ್ತು ಅಂತಂದರೆ ಅಲ್ಲೇ ಎಲ್ಲೋ ಬಳಿದು ಬಿಡ್ತಾರೆ ಅಥವಾ ಅಲ್ಲೇ ಸುರಿದು ಬಿಡ್ತಾರೆ. ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಕುಂಕುಮ ನೀವು ತಗೋತು ಅಂತಂದರೆ ಪ್ಯಾಕೆಟ್ ಮಾಡಿ ಒಂದು ಇಟ್ಕೊಳ್ಳಿ, ಇಲ್ವಾ ಒಂಚೂರು ಕೈಗೆ ಕೊಡ್ತು ಅಂತಂದರೆ ಹಣೆಗೆ ಇಟ್ಕೊಂಡು ಆಮೇಲೆ ಸವರ್ಕೊಳ್ಳಿ, ಕೈಯಲ್ಲಿ ಕೆಂಪಾಗುತ್ತೆ, ಆ ಎನರ್ಜಿ ಒಳಗಡೆ ಹೋಗುತ್ತೆ ಅಲ್ಲ. ಹಾಗಾಗಿ ಹಿಂದೆ ಅದನ್ನು ಮಾಡ್ತಾಯಿದ್ರು. ಸೊ ನೀವು ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ಶಕ್ತಿ ತುಂಬಿ ನಿಮಗೆ ಬೇಕಾದಾಗ ಭಕ್ತಿಯಿಂದ ಕೇಳ್ಕೊತಾಗ ದೇವರು ಆ ಎನರ್ಜಿ ಕೊಡುತ್ತೆ. ಆ ಎನರ್ಜಿನ ಉಪಯೋಗಿಸ್ಕೊಂಡು ನೀವು ನಿಮ್ಮ ಒಂದು ಇತರೆ ಕೆಲಸ ಕಾರ್ಯಗಳನ್ನ ಸುಲಭವಾಗಿ ಮಾಡ್ಕೊಬಿಡ್ಬೋದು. ಎಕ್ಸಾಮ್ ಪಾಸ್ ಆಗ್ಬೋದು, ದುಡ್ಡು ಬರೋಂಗೆ ಮಾಡ್ಕೋಬೋದು, ಬಿಸ್ನೆಸ್ ಚೆನ್ನಾಗಾಗಿ ಮಾಡ್ಬೋದು, ಹೆಸರು ಮಾಡೋಂಗೆ ಹೆಸರು ನಿಮ್ಗೆ ಬರಬೇಕು, ನೀವೇನು ಕೆಲಸ ಮಾಡಿದ್ರು ಆ ರೀತಿ ಮಾಡ್ಕೋಬೋದು. ಅದು ನಿಮ್ಮದೇ ಆದಂಥ ಒಂದು ಇಷ್ಟಗಳು ಇರ್ತವೆ, ಇಷ್ಟಕಾಮ್ಯ ಅಂತ ಹೇಳ್ತಾರೆ ಅಲ್ಲ. ಇದು ವಿಶೇಷವಂತ ಮನಿ ಸೂತ್ರದ ವಿಚಾರ. ಎಂತಹ ಕೆಟ್ಟ ಕಣ್ಣು ದೃಷ್ಟಿ, ಜನರ ದೃಷ್ಟಿಯಿಂದ ಜೀವನ ಬರ್ತಾ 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 ಹಾಳಾಗ್ತಾ ಇದೆಯಾ? ಆ ಒಂದು ದೋಷದಿಂದ ಇಂಪ್ರೂವ್ಮೆಂಟೇ ಆಗೋಕ್ಕಾಗ್ತಾ ಇಲ್ವಾ? ತಲೆನೇ ಕೆಡಿಸ್ಕೋಬೇಡಿ. ಈ ಒಂದು ಕಣ್ಣು ದೃಷ್ಟಿನ ನಿವಾರಣೆ ಮಾಡೋದಕ್ಕೆ ಈ ಸರಳವಾದಂತಹ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinay Yogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಕೆಟ್ಟ ಕಣ್ಣು ದೃಷ್ಟಿ. ಒಂದು ಹುಡುಗಿ ತುಂಬ ಚೆನ್ನಾಗಿತ್ತು ಅಂತಂದರೆ ಬ್ಯೂಟಿಫುಲ್ ಆಗಿದ್ದಾಳೆ ಅಂತ ಅಂದ್ಬಿಟ್ಟು ಒಂದೇ ಒಂದೊಬ್ಬರು ಕೆಟ್ಟ ಕಣ್ಣು ದೃಷ್ಟಿ ಇತ್ತು ಬೀರ್ತು ಅಂತಂದರೆ ಆ ಹುಡುಗಿ ಬರ್ತಾ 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 ಸೌಂದರ್ಯ ಹಾಳಾಗ್ತಾ ಬರುತ್ತೆ. ಇದು ಆ ಒಂದು ವ್ಯಕ್ತಿಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಆ ರೀತಿ ಮಾಡುತ್ತೆ. ಆತ ಹೊಟ್ಟೆ ಕಿಚ್ಚಿನಿಂದ ಹೊಗಳ್ತು ಅಂತಂದರೆ, ಒಳ್ಳೆಯವರು ಹೊಗಳ್ತು ಅಂದರೆ ಅದು ಆಶೀರ್ವಾದ ಆಗುತ್ತೆ, ಡಬಲ್ ಆಗುತ್ತೆ. ಅದೇ ಕೆಟ್ಟ ವ್ಯಕ್ತಿ ಮನಸ್ಸಿನಲ್ಲಿ ವಿಷ ತುಂಬಿಕೊಂಡು ಹೊಗಳ್ತು ಅಂತಂದರೆ ಅದು ದೃಷ್ಟಿದೋಷ ಆಗಿ ಕನ್ವರ್ಟ್ ಆಗಿ ದೋಷ ಆಗುತ್ತೆ. ಅದಕ್ಕೋಸ್ಕರ ತಕ್ಷಣ ಹೊರಟೋಗ್ಬಿಡುತ್ತೆ. ಈ ಸರಳವಾದ ತಂತ್ರವನ್ನು ಮಾಡಿಕೊಳ್ಳಿ. ಏನೂ ಇಲ್ಲ, ಒಂದು ಸಿಮೆಂಟ್ ಕಲರ್ ಬಟ್ಟೆ ಇರಬೇಕು. ಸಿಮೆಂಟ್ ಕಲರ್ ಗೊತ್ತಲ್ಲ? ಈ ಸಿಮೆಂಟ್ ಕಲರ್ ಬಟ್ಟೆಯ ಒಳಗಡೆ ನೀವು ಒಂದು ಗುಂಡು ಅಡಿಕೆಯನ್ನು ಹಾಕಿ, ಮತ್ತು ತುಳಸಿ ಎಲೆಯನ್ನು ಹಾಕಿ, ಗೊತ್ತಲ್ಲ, ದರಬೆ ಗೊತ್ತಲ್ಲ, ಇದು ಗ್ರಂಥಿ ಅಂಗಡಿಲಿ ಸಿಗುತ್ತೆ, ಅದನ್ನು ಕೂಡ ಅದರೊಳಗಡೆ ಹಾಕಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಸಾಲದವರು ಮನೆ ಹತ್ರ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದ್ದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಮತ್ತು ಗರಿಕೆ ಹುಲ್ಲು ಮತ್ತು ಕಪ್ಪು ಎಳ್ಳು ಇಷ್ಟು ನೋಡಿಲಿ, ಇಷ್ಟು ಜಾಸ್ತಿ ಒಂದೆರಡು ಸ್ಪೂನಷ್ಟು ಹಾಕ್ಬಿಟ್ಟು ಗಂಟನ್ನು ಕಟ್ಟಿ ತಲೆಗೆ 9 ಸರಿ ಫಾಸ್ಟಾಗಿ ನಿವಾಳಿಸಿ. 1 2 3 4 5 6 5 7 8 9 ಅಂತ ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸ್ 1 2 3 4 5 6 7 8 9. ಮತ್ತು ಮೇಲಿಂದ ಕೆಳಗಡೆ ಸುಮ್ಮನೆ ಹೊಟ್ಟೆ ಒಳಗಡೆ, ಹೊಟ್ಟೆ ಹತ್ರ ಬಂದರೂ ಸಾಕು, ನೀವೇ ತಕ್ಕೋಬೋದು ಅಥವಾ ಬೇರೆಯವ್ರ ಕೆಲವು ಕೂಡ ತಗ್ಸಿ. ಗಂಟನ್ನು ಕಟ್ಟಿರ್ತಲ್ಲ, ಆ ಗಂಟನ್ನು ಇಟ್ಕೊಂಡು ಹಂಗೆ ಮಾಡಿ ಹೊರಗಡೆ ತೆಗೆದುಕೊಂಡು ಹೋಗಿ ಅದನ್ನು ಒಂದಿಷ್ಟು ಕರ್ಪೂರ ಹಾಕಿ ಅದನ್ನು ಕಡ್ಡಿ ಪಟ್ಟಿಗೆಯಲ್ಲಿ ಬೆಂಕಿನ ಗಿರಿ ಅದನ್ನು ಹಚ್ಬಿಡಿ. ಅಲ್ಲೇ ನಿಮ್ಮ ದೃಷ್ಟಿ ದೋಷ ಎಲ್ಲ ಸರ್ರ ಅಂತ ಎಳ್ಕೊಂಡಿರುತ್ತಲ್ಲ, ಅದು ಹಾಗೆ ಓಡಿ ಸುಟ್ಟೋಗ್ಬಿಡ್ತದೆ. ಅವತ್ತಿಂದ ನೋಡಿ ನಿಮಗೆ ಲಕ್ ಸ್ಟಾರ್ಟ್ ಆಗ್ತಾ ಬರುತ್ತೆ, ಗೊತ್ತಲ್ಲ. ಹಾಗಾಗಿ ಆ ಸರಳವಾದಂತಹ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಈ ಒಂದು ಸರಳವಾದ ತಂತ್ರನ ಮಾಡಿ. ಮತ್ತು ಯಾರಿಗೆ ದೃಷ್ಟಿದೋಷ ಆಗಿದೆ ನಿಮ್ಮ ಹೆಸರನ್ನ ಬರೆದು ನೀವು ಕಮೆಂಟ್ ಮಾಡಿ ನನಗೆ ಕಳಿಸಿ, ನಾನಿಲ್ಲಿ ತಂತ್ರವನ್ನು ಮಾಡಿ ಜೊತೆಗೆ ಇದನ್ನು ಹಾಕಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ, ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಟೈಪ್ ಮಾಡಿ ನೀವು ಕಳಿಸಿ. ನಾನು ಇಲ್ಲಿ ಲೈಕ್ ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮಗೆ ಬೇಗ ದೃಷ್ಟಿದೋಷ ಹೊರಟೋಗ್ಬಿಡುತ್ತೆ. ಆ ಒಂದು ತಾಯಿಯ ಒಂದು ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.